Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನ ತಿಳಿಯುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ ಹಾಗೇನೆ ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನದಿಂದ ಹಿಡಿದು 20ನೇ ವಚನದವರೆಗೆ ಒಂದೊಂದು ಎರಡೆರಡು ವಾಕ್ಯಗಳಾಗಿ ನಾವು ನೋಡಿಕೊಂಡೆವು ಪ್ರಿಯರೇ. ಇವತ್ತು ನಾವು 21ನೇ ವಚನವನ್ನು ನೋಡಿಕೊಳ್ಳೋ ಪ್ರಿಯರೇ. ಇಷ್ಟು ದಿವಸ ನನಗೆ ಕೊಡ್ಲಿಕ್ಕಾಗಲಿಲ್ಲ, ಯಾಕೆಂದ್ರೆ ನಮ್ಮ ತಾಯಿಯವರಿಗೆ ಹುಷಾರಿಲ್ಲದಂಥ ಕಾರಣಕ್ಕೋಸ್ಕರ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಓಡಾಡಬೇಕಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಕೊಡ್ಲಿಕ್ಕಾಗಲಿಲ್ಲ. ದೇವರು ಇವತ್ತು ನನಗೆ ಕೊಡ್ಲಿಕ್ಕೆ ಒಂದು ಸಮಯಾವಕಾಶವನ್ನು ಕೊಟ್ಟಂತ ಕಾರಣಕ್ಕೋಸ್ಕರ ಈ ಸಮಯನ ಕಳೆದುಕೊಳ್ಳಬಾರದು ಎಂದು ನಾನು ಈ ವಚನವನ್ನು ಕೊಡುವಾಗ ನಮ್ಮ ಸೇವೆಗೋಸ್ಕರನೂ ಕೂಡ ನೀವು ಪ್ರಾರ್ಥನೆ ಮಾಡಿ ಪ್ರಿಯರೇ. ಇವತ್ತು ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯದ 20ನೇ ವಾಕ್ಯದವರೆಗೆ ನೋಡಿಕೊಂಡೆವು. ಆದರೂ ಕೂಡ 20 ಮತ್ತು 21ನ್ನ ನಾನೀಗ ಓದ್ತೀನಿ ಪ್ರಿಯರೇ. ಇದರ ಒಂದು ಗೂಢಾರ್ಥಗಳನ್ನ ದೇವರು ಪವಿತ್ರಾತ್ಮನ ಮೂಲಕ ನನಗೆ ತಿಳಿಸಿಕೊಟ್ಟದ ಗೂಢಾರ್ಥಗಳನ್ನ ನಾನು ನಿಮಗೆ ತಿಳಿಸುವುದರ ಮೂಲಕ ದೇವರ ನಾಮ ಮಹಿಮೆಯಾಗಲಿ, ದೇವರ ಕೃಪೆ ಇಳಿದು ಬರಲಿ ಪ್ರಿಯರೇ. ನನ್ನ ಸೇವೆಗೋಸ್ಕರ ಕೂಡ ನೀವು ಆಶೀರ್ವದಿಸಿ ಪ್ರಾರ್ಥನೆ ಮಾಡಿರಿ ಪ್ರಿಯರೇ. Praise Lord. ಈಗ ನಾನು ವಚನವನ್ನು ಓದ್ತಾ ಇದ್ದೇನೆ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯ 20ನೇ ವಾಕ್ಯ ಮತ್ತು 21. ಅವನು ಇದನ್ನು ಆಲೋಚಿಸುತ್ತಿರುವಾಗ ಕರ್ತನ ದೂತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೈ ಯೋಸೇಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ. ಆಕೆಯ ಗರ್ಭವು ಪವಿತ್ರ ಆತ್ಮನಿಂದಲೇ ಆದದ್ದು. ಆಕೆ ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆತನೇ ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಇಲ್ಲಿ ದೇವರ ವಚನವನ್ನು ನಾವು ಸ್ಪಷ್ಟವಾಗಿ ನಾವು ನೋಡಿಕೊಳ್ಳದೆ ಆದರೆ ಪ್ರಿಯರೇ, ಇದರಲ್ಲಿ ಎಷ್ಟು ಚೆನ್ನಾಗಿ ಬರೆದಿದೆ ಅಂತಂದ್ರೆ ಪ್ರಿಯರೇ, ಆ ಒಂದು ಯೋಸೇಫ ಪರಿಸ್ಥಿತಿಯ ಕಾರಣಗಳಿಂದ ಎದುರ್ಕೊಂಡ, ಸಮಾಜಕ್ಕೆ ಎದುರ್ಕೊಂಡ, ಕನ್ನಿಕೆಯಾಗಿರ್ತಕ್ಕಂಥ ಮರಿಯಳಿಗೆ ಯಾವ ತರ ಮಗು ಆಗ್ತಾ ಇದ್ರನ್ನ ಅವನು ಡೌಟ್ ಪಟ್ಟ. ಆದ್ರೆ ಇಲ್ಲಿ ಸ್ವಾಮಿನೇ ಏನ್ ಮಾಡ್ತಾರೆ, ಕಣ್ಣಿಗೆ ಕಂಡವ್ರಿಗೆ ಹೇಳ್ತಾರೆ, ನಿನ್ನ ಹೆಂಡತಿಯನ್ನ ಸೇರಿಸಿಕೊಳ್ಳುವುದಕ್ಕೆ ಹೆದರಬೇಡ, ಆಕೆಯ ಗರ್ಭವು ಪವಿತ್ರ ಆತ್ಮನಿಂದಲೇ ಆಗುವುದು. ಆಕೆ ಒಬ್ಬ ಮಗನನ್ನ ಹೆಡೆಯಲು, ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆತನೇ ತನ್ನ ಜನರನ್ನು ಪಾಪದಿಂದ ಬಿಡಿಸಿ ಕಾಯುವನು. ನಾನು ಮೊದಲ ಒಂದು ಸಂಚಿಕೆಯಲ್ಲೂ ಕೂಡ ಹೇಳಿದೆ, ಮೆಸ್ಸಿಯನು ಬರ್ತಾನೆ, ಮೆಸ್ಸಿಯನು ಬರ್ತಾನೆ, ಮೆಸ್ಸಿಯನು ಬರ್ತಾನೆ ಅಂತ ಹೇಳಿ ಯಹೂದ್ಯರ ಎಷ್ಟೋ ಪರಿಸಾಯರ ಮಕ್ಕಳು, ಸದ್ದುಕಾಯರ ಮಕ್ಕಳು, ಶಾಸ್ತ್ರಿಗಳ ಮಕ್ಕಳು ಮತ್ತು ವಿದ್ವಾಂಸರ ಮಕ್ಕಳು, ಕೆಲವೊಂದು ವ್ಯಕ್ತಿಗಳು ಕೂಡ ಯೇಸು ಸ್ವಾಮಿ ನನ್ನ ಗರ್ಭದಲ್ಲಿ ಹುಟ್ಟಿ ಬರ್ತಾರೆ ಅಂತ ಹೇಳಿ ಎಷ್ಟೋ ಸ್ತ್ರೀಯರು ಮದುವೆ ಆಗದನೆ ಕಾಲ ಕಳೀತಿದ್ರು ಪ್ರಿಯರೇ. ಯಾಕೆಂದ್ರೆ ಆ ಯೇಸು ಸ್ವಾಮಿ ಹುಟ್ಟಿ ಬರಲಿ ಅಂತ ಹೇಳಿ ಕೊನೆಗೆ ಲಾಸ್ಟಿಗೆ ಹೋಗುತ್ತೆ ಈ ಒಂದು ಕನ್ನಿಕಾ ಮರಿಯಳ ಹೊಟ್ಟೆಯಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ ಪ್ರಿಯರೇ. ಆ ಒಂದು ಕನ್ನಿಕಾ ಮರಿಯಳ ಹೊಟ್ಟೆಯಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬರೋದಕ್ಕಿಂತ ಮೊದಲೇನೆ ಆ ದೂತ ಬಂದು ಯೇಸಫನಿಗೆ ಹೇಳ್ತಾನೆ ಏನಂತ, ನಿನ್ನ ನಿಶ್ಚಿತಾರ್ಥವಾಗಿರ್ತಕ್ಕಂತಹ ನಿನ್ನ ಹೆಂಡತಿ ಆದಂತಹ ಒಂದು ಮರಿಯಳ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟುತ್ತದೆ, ಅದು ಪವಿತ್ರ ಆತ್ಮನಿಂದಲೇ ಹುಟ್ಟಿರ್ತಕ್ಕಂಥದ್ದು ಅಂತೇಳಿ. ಪವಿತ್ರ ಆತ್ಮನಿಂದಲೇ ಹುಟ್ಟಿರ್ತಕ್ಕಂಥ ಅಂದರೆ ದೇವರು ಮನುಷ್ಯನ ಪಾಪವನ್ನು ಬಿಡಿಸಬೇಕಾದ್ರೆ ಮನುಷ್ಯನ ಪಾಪವನ್ನ ಮನುಷ್ಯನಾಗಿನೇ ತೀರಿಸಬೇಕಾಗಿತ್ತು.
ಇಡೀ ಲೋಕವನ್ನು ನೋಡಿದಾಗ ಎಲ್ಲೂ ಕೂಡ ಒಬ್ಬ ಮನುಷ್ಯನು ಪರಿಶುದ್ಧನ ಇಲ್ಲದೇ ಇರತಕ್ಕಂಥ ಕಾರಣಕ್ಕೋಸ್ಕರ ದೇವರೇ ತನ್ನ ಒಬ್ಬನೇ ಮಗನಂತ ಯೇಸು ಕ್ರಿಸ್ತನು, ಅಂದರೆ ದೇವರ ಬಾಯಿಯ ಮಾತಿಗೆ ಒಂದು ಮಾನವ ಅವತಾರವನ್ನು ಕೊಟ್ಟು, ಅಂದರೆ ಯೋಹಾನ 1:14ರಲ್ಲಿ ಬರೆದ ಹಾಗೆ ಆತನು ನರವತಾರ ಎತ್ತಿ ನಮ್ಮ ಮಧ್ಯೆಯಲ್ಲಿ ವಾಸ ಮಾಡಿದನು ಅಂತ ಹೇಳಿದಾಗೆ ಆತನು ನರವತಾರ ಎತ್ತಿದ ಪ್ರಿಯರೇ, ಅಂದರೆ ಮನುಷ್ಯನ ಅವತಾರವನ್ನು ಎತ್ತಿ ನಮ್ಮ ಮಧ್ಯೆಯಲ್ಲಿ ವಾಸ ಮಾಡಿದರು. ಅವರಿಗೆ ಯೇಸು ಎಂದು ಹೆಸರಿಡಬೇಕು ಅಂತ ಹೇಳಿದ್ರು. ನೋಡಿ ಪ್ರಿಯರೇ, ಇವತ್ತು ಒಂದು ಗರ್ಭಿಣಿ ಆದಮೇಲೆ ವಿಜ್ಞಾನ ಬೆಳೆದಿದೆ, ತಂತ್ರಜ್ಞಾನಗಳು ಬೆಳೆದಿದೆ, ಆದರೂ ಕೂಡ ಗರ್ಭಿಣಿ ಆದಮೇಲೆ ಒಂದು ಮಗು ಎಂಥ ಮಗು ಅಂತ ಕಂಡುಹಿಡಿದು ಇವತ್ತು ಕಷ್ಟ ಇದೆ. ಅಕಸ್ಮಾತ್ ಗೊತ್ತಾದರೂ ಕೂಡ ಗೊತ್ತಾಗಬಹುದು. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ಗರ್ಭಿಣಿ ಆದರೆ ಅಥವಾ ಗರ್ಭವತಿ ಆದ ಮೇಲೆ ಮಗುನ ಕಂಡುಹಿಡಿಯೋದು ಒಂದು ಸಮಯ ಕಂಡುಹಿಡಿಬೋದು. ಆದರೆ ಗರ್ಭಿಣಿ ಆಗೋದಕ್ಕಿಂತ ಮೊದಲೇನೆ ನೀನು ಗರ್ಭವತಿ ಆಗ್ತೀಯ ಅಂತೇಳಿ ಮರಿಯಳಿಗೆ ಸೂಚನೆ ಕೊಟ್ಟಿದ್ದಲ್ಲದೇ ಯೋಸೇಫನು ಕೂಡ ನಿನ್ನ ಹೆಂಡತಿಯ ಗರ್ಭದಲ್ಲಿ ಪವಿತ್ರಾತ್ಮದಿಂದ ಒಂದು ಮಗು ಆಗ್ತದೆ ಅಂತೇಳಿ ಗರ್ಭವತಿ ಆಗೋದಕ್ಕಿಂತ ಮೊದಲೇನೆ ಒಂದು ಗಂಡು ಮಗು ಹುಟ್ಟುತ್ತದೆ ಅಂತ ಹೇಳುವಂಥ ರೀತಿಯಲ್ಲಿ ತಂದೆಯಾದ ದೇವರ ದೂತನ ಒಂದು ಮಾತಾಡ್ತಾರೆ ಪ್ರಿಯರೇ. ಇವತ್ತು ನಾವು ಬೇಕಿದ್ರೆ ಆಗಲೇ ಹೇಳಿದಾಗೆ ಗರ್ಭವತಿ ಆದಮೇಲೆ ಬೇಕಿದ್ರೆ ಮಗುನ ಕಂಡುಹಿಡಿಬೋದು. ಬಟ್ ಆ ಗರ್ಭಪಾಲ ಆಗೋದಕ್ಕಿಂತ ಮೊದಲನೇ ಇಂಥದೇ ಮಗು ಹುಟ್ಟುತ್ತಾರೆ ಅಂದರೆ ಅವನು ದೈವಾಂಶ ಸಂಭೂತನಾಗಿ ಹುಟ್ಟಿದ್ದಾನೆ. ಅಂದರೆ ಈ ಕಡೆ ಪವಿತ್ರ ಆತ್ಮ ಅಂದರೆ ದೇವರು, ಈ ಕಡೆ ಮರಿಯ ಅಂದರೆ ಮನುಷ್ಯರು, ಇವರ ಇಬ್ಬರ ಮಧ್ಯದಲ್ಲಿ ಮಧ್ಯಸ್ಥನಾಗಿ ಏನ್ ಮಾಡ್ತಾನೆ ಯೇಸು ಸ್ವಾಮಿ ಹುಟ್ಟುತ್ತಾರೆ. ಅರ್ಥ ಮಾಡ್ಕೊಳ್ಳಿ ಇನ್ನೊಂದ್ಸಲ. ಈ ಕಡೆ ಪವಿತ್ರ ಆತ್ಮನಿಂದ 20ನೇ ಅಧ್ಯಾಯ ನೋಡಿ, ಪವಿತ್ರ ಆತ್ಮನಿಂದ ಆಕೆ ಗರ್ಭ ಆದಂದ್ರೆ ದೇವರಿಂದ ಗರ್ಭ ಆಯಿತು ಒಂದು. ಎರಡನೇದಾಗಿ ಬಂದು ಏನಾಯ್ತು ಅಂದ್ರೆ ಮನುಷ್ಯ ಅಂದರೆ ಮರಿಯ. ಈ ದೇವರು ಮತ್ತು ಮನುಷ್ಯರ ಮಧ್ಯಸ್ಥಿಕನಾಗಿ ಯೇಸು ಸ್ವಾಮಿ ಹುಟ್ಟಿ ಬಂದ ಅಂತ ಹೇಳಿ 1ನೇ ತಿಮೋತಿ 2:5 ಕೂಡ ನಾವು ನೋಡಬಹುದು ಪ್ರಿಯರೇ. ಚೆನ್ನಾಗಿ ಗಮನ ಇಟ್ಕೊಳ್ಳಿ. ಇದರಲ್ಲಿ ಏನ್ ಬರ್ತಿದ್ರೆ ಆತನಿಗೆ ಯೇಸು ಎಂದು ಹೆಸರಿಡಬೇಕು ಅಂತ ಹೇಳಿ ಆ ಒಂದು ಹುಟ್ಟೋದಕ್ಕಿಂತ ಮೊದಲೇ ತಿಳಿಸಿದ್ರು. ಅಲ್ಲಿ ಯೇಸು ಅದರ ಅರ್ಥ ಏನು ಗೊತ್ತಾ ಪ್ರಿಯರೇ? ಏಕೆಂದ್ರೆ ಆತನೇ ತನ್ನ ಜನರು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಅಂದ್ರೆ ಪ್ರಿಯರೇ, ತನ್ನ ಜನರನ್ನು ಅಂದರೆ ದೇವರಿಗೆ ಪಾರ್ಸಲಿಟಿ ಇದೆಯಾ? ತನ್ನ ಜನರು ಅಂದರೆ ಬರೀ ಕ್ರೈಸ್ತರನ್ನ ಮಾತ್ರನಾ ಅಥವಾ ಕ್ರೈಸ್ತನ ಅನುಸರಿಸೋರನ್ನ ಮಾತ್ರನಾ? ದೇವರು ವನವಂಚನೆ ಮಾಡ್ತಾರ? ಇಲ್ಲ, ಇಲ್ಲ ಪ್ರಿಯರೇ, ಇಲ್ಲ ಪ್ರಿಯರೇ, ನಮ್ಮ ದೇವರು ವನವಂಚನೆ ಮಾಡೋದು ದೇವರಲ್ಲ. ಹಾಗಾದ್ರೆ ಅವರು ಒಂದು ವಾಚನ ಬರೆದಿದ್ದಾರೆ, ಯೋಹಾನ 3:16 ನೋಡಿಕೊಳ್ಳಿ ಪ್ರಿಯರೇ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಅಂತ ಹೇಳುವಂಥ ವಾಕ್ಯ ನಮಗೆ ಎಲ್ಲರಿಗೂ ಕೂಡ ಬಾಯಿಪಾಠ ಆಗಿರ್ತಕ್ಕಂಥ ವಾಕ್ಯ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟು ಅಂತ ಹೇಳಿದ ಮೇಲೆ ಪ್ರಿಯರೇ, ಲೋಕದ ಮೇಲೆ ಅವರಿಗೆ ಪ್ರೀತಿ ಇತ್ತು.
ಆದರೆ ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ, ಅಂದ್ರೆ ಯೇಸು ಸ್ವಾಮಿಯನ್ನು ಯಾರು ನಂಬ್ತಾರೋ ಅವ್ರು ಒಬ್ಬರೂ ಕೂಡ ನಾಶವಾಗದೇನೆ ನಿತ್ಯ ಜೀವ ಪಡಿತಾರೆ ಅಥವಾ ಪರಲೋಕ ಪಡಿತಾರೆ. ಹಾಗಾದ್ರೆ ಯೇಸು ಸ್ವಾಮಿನ ನಂಬುದ್ರೆ ಮಾತ್ರ ಸ್ವರ್ಗನಾ? ಯೇಸು ಸ್ವಾಮಿ ನಂಬುದ್ರೆ ಮಾತ್ರ ನಿತ್ಯ ಜೀವನ? ಹೌದು, ಹೌದು, ಹೌದು ಅಂತೇಳಿ ನಮ್ಮ ಬೈಬಲ್ ಪ್ರತಿಪಾದನೆ ಮಾಡ್ತದೆ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಪಾಪ ಪರಿಹಾರಕ್ಕೋಸ್ಕರ ಪ್ರಾಣಿಗಳ ಬಲಿಗಳನ್ನ ಈಗಲೂ ಕೂಡ ಇದೆ ಪ್ರಿಯರೇ. ನದಿಯಲ್ಲಿ ನೀರು ಮುಳುಗೋದ್ರ ಮೂಲಕ ಅಥವಾ ಅನ್ನದಾನಗಳನ್ನ ಮಾಡೋದ್ರ ಮೂಲಕ ಅಥವಾ ಪುಣ್ಯಕ್ರಿಯೆಗಳನ್ನ ಮಾಡೋದ್ರ ಮೂಲಕ ನನ್ನ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಿದ್ರು. ಅದು ಸುಳ್ಳು, ಸುಳ್ಳು, ಸುಳ್ಳು. ನೀವು ಮಾಡತಕ್ಕಂಥ ಅನ್ನದಾನಕ್ಕೆ, ನೀವು ಮಾಡತಕ್ಕಂಥ ಒಳ್ಳೆತನಕ್ಕೆ ನಿಮಗೆ ದೇವರ ಆಶೀರ್ವಾದ ಗ್ಯಾರಂಟಿ ಇದೆ. ಆದರೆ ಅದರಿಂದ ನಿಮ್ಮ ಪಾಪ ಪರಿಹಾರ ಆಗೋದಿಲ್ಲ. ಯಾಕೆಂದ್ರೆ ನಿನಗೆ ಕೊಡ್ಲಿಕ್ಕೆ ಕೆಪಾಸಿಟಿ ಇದ್ರೆ ಮಾತ್ರ ತಾನೇ ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕಾಗೋದು. ಕೆಪಾಸಿಟಿನೇ ಇಲ್ಲಾಂದ್ರೆ ನೀನು ಸಹಾಯ ಮಾಡೋಕ್ಕಾಗ್ತಾ ಇತ್ತಾ? ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ ಪ್ರಿಯರೇ. ನಮ್ಮ ದಾನ ಧರ್ಮಗಳಿಂದ, ಪುಣ್ಯಕ್ರಿಯೆಗಳಿಂದ ಯಾವುದೇ ಕಾರಣಕ್ಕೂ ನಮ್ಮ ಪಾಪ ಪರಿಹಾರ ಆಗೋದಿಲ್ಲ. ನಾವು ನಮಗೋಸ್ಕರ ಸತ್ತು ಮೂರು ದಿವಸ ಎದ್ದು ಬಂದ ಯೇಸು ಕ್ರಿಸ್ತನ ನಂಬೋದ್ರಿಂದ ಮಾತ್ರ ನಮಗೆ ರಕ್ಷಣೆ ಆಗ್ತದೆ ಹೊರತು ಇನ್ಯಾವುದರಿಂದನೂ ಕೂಡ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಏಕೆಂದ್ರೆ ಆತನೇ ತನ್ನ ಜನರನ್ನು, ಅಂದ್ರೆ ಯೇಸು ಸ್ವಾಮಿನ ಯಾರ್ಯಾರು ಅಂಗೀಕರಿಸ್ತಾರೋ, ಅಂದ್ರೆ ಯೋಹಾನ 1:12ರಲ್ಲಿ ಬರ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸ್ತಾರೋ, ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗೋದು ಅಧಿಕಾರ ಕೊಟ್ಟರು ಅಂತೇಳಿ. ಅವರಿಗೆ ದೇವರ ಮಕ್ಕಳಾಗೋದು ಅಧಿಕಾರ ಕೊಟ್ಟರು ಅಂತೇಳಿ ಯಾವುದ್ರಲ್ಲಿ ಬರ್ತದೆ? ಯೋಹಾನದಲ್ಲಿ ಬರ್ತದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ಕಾಯುವ ಅಂದ್ರೆ ಕಾಯೋದು ಬರೀ ಪಾಪದಿಂದ ಬಿಡಿಸೋದು ಮಾತ್ರ ಅಲ್ಲ ಪ್ರಿಯರೇ, ಬಿಡಿಸಿ ಆದ್ಮೇಲೆ ಕೂಡ ಕಾಯ್ತಾರಂತೆ. ಯಾವ ತರ ಕಾಯ್ತಾರೆ? ವಾರದಲ್ಲಿ ಪಾಸ್ಟರ್ಗಳು ಕೊಡುವಂತ ವಚನದ ಮೂಲಕ, ಯೂಟ್ಯೂಬ್ಗಳಲ್ಲಿ ಪಾಸ್ಟರ್ಸ್ಗಳು ಅಥವಾ ಬೋಧಕರು ಕೊಡುವಂಥ ವಾಕ್ಯಗಳ ಮೂಲಕ, ಟಿವಿಗಳಲ್ಲಿ ಬರ್ತಕ್ಕಂಥ ವಾಕ್ಯಗಳ ಮೂಲಕ ಜನರನ್ನ ಪಾಪಕ್ಕೆ ಬೀಳದಂತೆ ಆ ವಾಕ್ಯ ಕಾಯ್ತದೆ. ಅದಕ್ಕೇನೆ ಯೋಹಾನ 1:14ರಲ್ಲಿ ಬರೆದಿದೆ, ಆ ವಾಕ್ಯ ಎಂಬುವನು ನರವತಾರ ಎತ್ತಿದನು. ಈ ವಾಕ್ಯ ಎಂಬಂತವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡೋದು ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಯೇಸು ಸ್ವಾಮಿ ಹುಟ್ಟಿ ಬಂದಿದ್ದಕ್ಕೆ ಪಾಪ ಪರಿಹಾರ ಮಾಡಲಿಕ್ಕೆ, ತನ್ನ ಜನರ ಪಾಪಗಳನ್ನ ಬಿಡಿಸಿ ಕಾಯುವನು. ಪಾಪ ಅಂದ್ರೆ ಬಿಡಿಸೇ ಬಿಡ್ತಾರಂತೆ, ಬಿಡಿಸ್ಬಿಟ್ಟು ನಮ್ಮನ್ನ ಕಾಯ್ತಾರಂತೆ, ಪುನಃ ಸೈತಾನ ಪಾಪ ಮಾಡಿಸೋದಾಗೆ. ಹಾಗಾದ್ರೆ ಪ್ರಿಯರೇ, ಯೇಸು ಸ್ವಾಮಿ ಬಂದಿರತಕ್ಕಂಥದ್ದು ಏಕೆಂದ್ರೆ ತನ್ನ ಜನರನ್ನು, ಅಂದ್ರೆ ಲೋಕದ ಜನಗಳು ಅಲ್ಲ, ಲೋಕದ ಜನಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ ದೇವರು, ಪಾಪ ಬಿಟ್ಟು ಬಾ, ಪಾಪ ಬಿಟ್ಟು ಬಾ, ಪಾಪ ಬಿಟ್ಟು ಬಾ ಅಂತೇಳಿ. ಅದಕ್ಕೆ ಇಬ್ರಿಯ 9:22ರಲ್ಲಿ ಬರೆದಿದೆ, ಒಂದೇ ಸಲ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಅಂತೇಳಿ. ಆ ಒಂದೇ ಸಲ ಸಾಯೋದಕ್ಕಿಂತ ಮೊದಲೇ ನ್ಯಾಯ ತೀರ್ಪಿಗೆ ನಾವು ಹೋಗದಂತೆ ದೇವರ ರಾಜ್ಯವನ್ನು ಕಾಣಬೇಕಾದ್ರೆ ಪ್ರಿಯರೇ, ಈಗಲಿಂದಲೇ ಬೈಬಲ್ನ ವಚನಗಳು ಕರ್ತನೆ, ಆ ಒಂದು ಬೈಬಲ್ನ ವಚನ ಇದೆಯಲ್ಲ ಪ್ರಿಯರೇ, ಇದರಲ್ಲಿ ಬೇರೆ ಯಾವುದೇ ರೀತಿಯ ತಪ್ಪಾದ ಮಾಹಿತಿಗಳಿಲ್ಲ. ಇದರಲ್ಲಿ ಇರೋದು ಪ್ರೀತಿ, ಪರಿಶುದ್ಧತೆ, ನಂಬಿಕೆ, ತಾಳ್ಮೆ ಮತ್ತು ದೇವರ ಒಂದು ಭಯಭಕ್ತಿ. ಇದಿಷ್ಟರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದರೆ ಅಲ್ಲದೇ ಬೇರೆ ಇನ್ಯಾವುದು ತಿಳಿಸಿಲ್ಲ ಪ್ರಿಯರೇ. ಇದನ್ನ ಓದಿ, ಇದನ್ನ ಓದಿದಾಗ ನಮ್ಮ ಜೀವನದ ಒಂದು ಕನ್ನಡಿ ಇದ್ದಾಗೆ, ನಮ್ಮ ಕನ್ನಡಿ ನಾವು ಮುಖ ನೋಡ್ಕೊಂಡಾಗ ಯಾವ ತರ ನನ್ನ ಮುಖನೇ ನನಗೆ ಕಾಣ್ತದೆ, ಅದೇ ತರದಲ್ಲಿ ನನ್ನ ಗುಣಗಳು ಕಾಣಬೇಕಾದ್ರೆ ಈ ಬೈಬಲ್ ಓದಬೇಕು. ಈ ಬೈಬಲ್ ಓದುವಾಗ ನನ್ನ ಒಳಗಡೆ ಇರೋದು ಒಂದೊಂದೇ ಗುಣಗಳು ಗೊತ್ತಾಗ್ತದೆ ಪ್ರಿಯರೇ. ಹಾಗಾದ್ರೆ ಯೇಸು ಸ್ವಾಮಿ ಜನಿಸಿ ಬಂದಿದ್ದಕ್ಕೆ, ಆ ವಾಕ್ಯ ಎಂಬುವನು ನರವತಾರ ಎತ್ತಿ ಬಂದಿದ್ದಕ್ಕೆ ನಮ್ಮನ್ನ ಪಾಪದಿಂದ ಬಿಡಿಸಿ ಕಾಯಲಿಕ್ಕೆ. ಹಾಗಾದ್ರೆ ಪ್ರಿಯರೇ, ನಮ್ಮನ್ನ ಪಾಪದಿಂದ ಬಿಡಿಸಿ ಕಾದಂತಹ ಯೇಸು ಕ್ರಿಸ್ತನಿಗೆ ನಾವು ಸ್ತೋತ್ರ ಮಾಡುವ. ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವ ಪ್ರಿಯರೇ. ಪರಲೋಕದ ತಂದೆಯೇ, ಪ್ರಭು ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಅಪ್ಪ, ನಮಗೋಸ್ಕರ ಪಾಪದಿಂದ ಬಿಡಿಸಿ ಕಾಯ್ದಕ್ಕೆ ಬಂದಿದ್ದಕ್ಕಾಗಿ ಸ್ತೋತ್ರ ಮಾಡ್ತೇವೆ ತಂದೆ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಬೇಡಿ ಹೊಂದಿದೆ ತಂದೆ, ಆಮೇನ್. ನೋಡಿದವರನ್ನು ಕೇಳಿದವರೆಲ್ಲರೂ ಆಶೀರ್ವದಿಸು ತಂದೆ, ಆಮೇನ್. Praise Lord.